ಶಿಗ್ಗಾವಿ, ಚನ್ನಪಟ್ಟಣ ಮತ್ತು ಸಂಡೂರು ಈ ಮೂರು ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಪರ ಅಲೆ ಇದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮೂರು ಕಡೆ ಭಾರಿ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ. ಇವತ್ತು ಶಿಗ್ಗಾವಿಯಲ್ಲಿ ನೋಡಿ, ನಾನು ಸುಮಾರು ಎಂಟು ದಿವಸದಿಂದ ಪ್ರತಿಯೊಂದು ಜಿಲ್ಲಾ ಪಂಚಾಯಿತಿ ಮತ್ತು ಇಡೀ ಕ್ಷೇತ್ರದಾದ್ಯಂತ ಸುತ್ತಾಡಿದ್ದೇನೆ. ಸಾರ್ವಜನಿಕರ ಏನವರ ಭಾವನೆಗಳನ್ನು ತಿಳಿದುಕೊಂಡಿದ್ದೇನೆ. ಇಲ್ಲಿ ಸುಮಾರು ನಾಲ್ಕು ಸಲ ಬಿಜೆಪಿ ಅಭ್ಯರ್ಥಿಗೆ ಗೆಲ್ಲಿಸಿದ್ರು, ಆದರೆ ಯಾವುದೇ ಅಭಿವೃದ್ಧಿ ಕಾರ್ಯ ಆಗಲಿಲ್ಲ. ಇಲ್ಲಿ ಯಾವ ಮಟ್ಟಿಗೆ ಅಂತ ಹೇಳಿದ್ರೆ, ಒಂದೊಂದು ಪಟ್ಟಣಗಳಿಗೆ, ಗ್ರಾಮೀಣ ಭಾಗದಲ್ಲಿರುವಂಥ ಹಳ್ಳಿಗಳಿಗೆ ದಿನ ನಿತ್ಯ ಕೊಡುವಂಥ ಶುದ್ಧ ಕುಡಿಯುವ ನೀರು ಕೊಡಲಿಕ್ಕೆ ಅವರಿಗೆ ಆಗಲಿಲ್ಲ. ಇವತ್ತು ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದರು, ಆದರೆ ಒಂದು ಇವತ್ತು ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಆಗಲಿ, ರಸ್ತೆ ಆಗಲಿ, ಜಲಾಶಯ ಆಗಲಿ, ಕ್ರೀಡಾಂಗಣಕ್ಕೆ ಹೋಗಿದ್ದೆ ನಾನು ನಿನ್ನೆ. ಕ್ರೀಡಾಂಗಣ ಸಹಿತ ಶಿಥಿಲಾವಸ್ಥೆಯಲ್ಲಿದೆ ಆ ಕ್ರೀಡಾಂಗಣ. ಅದು ಕ್ರೀಡಾಂಗಣ ಅಂತಾರ? ಕ್ರೀಡಾಂಗಣ ನಿರ್ಮಾಣ ಮಾಡಲಿಕ್ಕೆ ಆಗಲಿಲ್ಲ. ಯುವಕರ ಮತ ಕೇಳ್ತೀರಿ. ಇವತ್ತು ರೈತರ ಬಗ್ಗೆ ಬಿಜೆಪಿ ಹೇಳಿತ್ತು ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತೇಳಿ. ರೈತರ ಆತ್ಮಹತ್ಯೆ ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಬಂದ ಮೇಲೆ ಏನು ಬೆಲೆ ಏರಿಕೆ ಆಗಿದೆ, ಅದರಿಂದ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಮಹಿಳೆಯರಿಗೆ ಅವ್ರು ಏನು ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಕೊಡ್ತೀವಿ ಅಂತ ಘೋಷಣೆ ಮಾಡಿ ಮತ ತೆಗೆದುಕೊಂಡು ಗ್ಯಾಸ್ ಸಿಲಿಂಡರ್ ಯಾರಿಗೂ ಹೇಳದೆ ಕೇಳದೆ ರದ್ದು ಮಾಡಿಬಿಟ್ರು. ಇವತ್ತು ಇಂಥ ಒಂದು ಪರಿಸ್ಥಿತಿ ಇವೆಲ್ಲ ನೋಡಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಪಂಚ ಗ್ಯಾರಂಟಿಗಳನ್ನು ಯಾವುದೇ ಮಧ್ಯವರ್ತಿಗಳಿಲ್ಲದೆ, ಯಾವುದೇ ರೀತಿಯಲ್ಲಿ ಇವತ್ತು ಭ್ರಷ್ಟಾಚಾರ ಇಲ್ಲದೆ ನೇರವಾಗಿ ನೇರ ವರ್ಗಾವಣೆ ಮುಖಾಂತರ ಇವತ್ತು ಜನರಿಗೆ, ಕೋಟ್ಯಾಂತರ ಜನರಿಗೆ ತಲುಪಿಸುವಂತ ಒಂದು ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಗ್ಯಾರಂಟಿ ಜೊತೆಯಲ್ಲಿ ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ. ಹೀಗಾಗಿ ಜನ ನಮ್ಮ ಮೇಲೆ ನಂಬಿಕೆ ಇಕ್ಕಿದ್ದಾರೆ. ಹಿಂದೆ ಹೋದ ವಿಧಾನಸಭೆ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಉಪಚುನಾವಣೆಯಲ್ಲಿಯೂ ಶಿಗ್ಗಾವಿಯಲ್ಲಿ ಸಹಿತ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತಲೂ ಜಾಸ್ತಿ ಮತಗಳಿಂದ ನಮ್ಮ ಅಭ್ಯರ್ಥಿಯಾದಂತಹ ಯಾಸಿರ್ ಖಾನ್ ಪಠಾಣ್ ರವರು ಗೆದ್ದೇ ಗೆಲ್ತಾರೆ ಅನ್ನುವಂಥ ಒಂದು ಮಾತನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಮತ್ತು ಶಿಗ್ಗಾವಿ ಜನ ತೀರ್ಮಾನ ಮಾಡಿದ್ದಾರೆ, ಅವರಿಗೆ ಪ್ರಗತಿ ಬೇಕು ಕಾಂಗ್ರೆಸ್ದು, ಅವರಿಗೆ ದ್ವೇಷ ಬೇಕಾಗಿಲ್ಲ. ಅವರಿಗೆ ಗ್ಯಾರಂಟಿ ಬೇಕು ಕಾಂಗ್ರೆಸ್ದು, ಅವರಿಗೆ ಭ್ರಷ್ಟಾಚಾರ ಬಿಜೆಪಿ ಬೇಕಾಗಿಲ್ಲ. ಹೀಗಾಗಿ ಅವರು ಜನಪರ ಜೀವಪರ ಆಡಳಿತ ಕೊಡ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡ್ತಾರೆ. ಮತ್ತೆ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವು ಸಾಧಿಸ್ತಾರೆ. ಅವರೇನೇ ಜನರಿಗೆ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಜನರ ಭಾವನೆಗಳನ್ನು ಕೆರಳಿಸಿ ಇವತ್ತು ಅವರ ದೌರ್ಬಲ್ಯಗಳನ್ನು ಮುಚ್ಚಿಟ್ಟುಕೊಳ್ಳಲಿಕ್ಕೆ ಅವರು ಹೊಸ ಹೊಸದೇನಾದರೂ ಅವರು ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಯಾರು ಮಾರು ಹೋಗಲ್ಲ, ಮರಳಿ ಹೋಗೋದಿಲ್ಲ. ಹೀಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಅದರ ಚಿಹ್ನೆ ಆದಂಥ ಹಸ್ತಕ್ಕೆ ಮತ ಕೊಟ್ಟು ಪ್ರಚಂಡ ಬಹುಮತದಿಂದ ಗೆಲ್ಲಬೇಕು ಅಂತ ತಮ್ಮ ಮುಖಾಂತರ ನಾನು ಶಿಗ್ಗಾಂವಿ ಕ್ಷೇತ್ರದ ಮತದಾರರಿಗೆ ವಿನಂತಿಯನ್ನು ಮಾಡ್ತೇನೆ.
ಸರ್ ಈಗ ರಾಜ್ಯದಲ್ಲಿ
ಸರ್, ಈಗ ಸರ್ ಈಗ sports O B C O B C students ಅದ್ದೇ high higher classes students ಇದ್ದು ಫಂಡ್ ಇಲ್ಲ, ಅಡಿಕ್ವೇಟ್ ಫಂಡ್ ಇಲ್ಲ ಅನ್ನೋ ರೀಸನ್ ಇಟ್ಕೊಂಡು ರಿಜೆಕ್ಟ್ ಮಾಡಿದ್ದಾರೆ ಸರ್.
ಆಗಿಲ್ಲ ನೋಡಿ, ಆ ಪ್ರಶ್ನೆ ಬರೋದಿಲ್ಲ.
ಇದೆ ಸರ್, ರೆಕಾರ್ಡ್ಸ್ ಇದೆ.
ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇವರೇನಾದರೂ ಬಡ ಮಕ್ಕಳಿಗೆ, ಇವತ್ತು ಹಿಂದುಳಿದ ವರ್ಗಗಳ ಮಕ್ಕಳಿಗೆ, ಪರಿಶಿಷ್ಟ ಪರಿಶಿಷ್ಟ ಮಕ್ಕಳುಗಳಿಗೆ ಇವತ್ತೇನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಪ್ರೊಫೆಷನಲ್ ಕೋರ್ಸಸ್ಸಲ್ಲಿ ಪ್ರತಿ ಶಿಕ್ಷಣದಲ್ಲಿ ಪ್ರವೇಶ ಪಡೆದಂಥವರಿಗೆ ಇವತ್ತು ಅವರ ಸ್ಕಾಲರ್ಶಿಪ್ ಬಂದ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಅವರ ಆಡಳಿತಾವಧಿಯಲ್ಲಿ ಕೇಂದ್ರದಿಂದ ಒಂದು ಸುತ್ತೋಲೆ ಬಂತು ಅಂದ್ರೆ ರಾಜ್ಯದಲ್ಲಿ ಅದನ್ನು ಸ್ಟಾಪ್ ಮಾಡಿ ಇವತ್ತು ಮಕ್ಕಳ ಭವಿಷ್ಯ, ವಿದ್ಯಾರ್ಥಿಗಳ ಭವಿಷ್ಯ ನಾಶ ಮಾಡಿದಂಥದ್ದು, ಹಾಳು ಮಾಡಿದಂಥದ್ದು ಬಿಜೆಪಿ, ಕಾಂಗ್ರೆಸ್ ಅಲ್ಲ ಅಂತೇಳಿ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಒ ಬಿ ಸಿ ಕೋಟಾದಲ್ಲಿ ಸಿ ಇ ಟಿಯಲ್ಲಿ ತೊಗೊಂಡವ್ರದ್ದೇ
ಸರ್ ಸರ್ ಯಡಿಯೂರಪ್ಪ
ಆಗಿಲ್ಲ.
ಸ್ಕಾಲರ್ಶಿಪ್ಗಳು ಬಂದಾಗಿದಾವೆ ಸರ್.
ಸರ್, ಈಗ ರಾಜ್ಯದಲ್ಲಿ ಸರ್ವಾ ಕಾಂಗ್ರೆಸ್ನ ಸರ್ವಾಧಿಕಾರ ದಬ್ಬಾಳಿಕೆ ನಡೀತಾ ಇದೆ.
ಸರ್ವಾಧಿಕಾರಿ ಕೇಂದ್ರದ ಬಿಜೆಪಿ ಸರ್ಕಾರ ಇದೆ. ಇಡಿ, ಸಿಬಿಐ, ಚುನಾವಣೆ ಆಯೋಗ, I T ಎಲ್ಲ ಸ್ವಾಯತ್ತ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಜುಡಿಷಿಯರಿ ಸಹಿತ ಹಸ್ತಕ್ಷೇಪ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಜನ ಅರಿತುಕೊಂಡಿದ್ದಾರೆ. ಅವರ ಹಿಟ್ಲರ್ ಶಾಹಿ ಮುಂದೆ ನಡೆಯೋದಿಲ್ಲ. ಹೋರಾಟ ನಡೀತಾ ಇದೆ. ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸಲಿಕ್ಕೆ ನಡೆಸುವಂತ ಈ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ.
ಸರ್, ಈ ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ಅವ್ರ ಮೇಲೆ ಒಂದು ಇದು ಬಂದಿದೆ ಸರ್, ಕೇಸ್ ನಡೆಸ್ಬೇಕಂತ ಹೇಳಿ ಹದಿನಾಲ್ಕು ಕೋಟಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದು ವರದಿ ಬಂದಿದೆ ಸರ್. ಮುಂದಿನ ತನಿಖೆ ಇನ್ನೂ ಮಾಡಬೇಕು.
ನೋಡಿ, ಕೋವಿಡ್ ಸಮಯದಲ್ಲಿ ಭಾರಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದ್ದು ನಿಮಗೂ ಗೊತ್ತಿದೆ. ಇವತ್ತು ಏನು ರೆಮ್ಡೆಸಿವಿರ್ ಇಂಜೆ ಇಂಜೆಕ್ಷನ್ ಇತ್ತು, ಎರಡು ಸಾವಿರ ರೂಪಾಯಿ ಇಂಜೆಕ್ಷನ್ ಮೂವತ್ತು ಸಾವಿರ ರೂಪಾಯಿಗೆ ಕಾಳಸಂತೆಯಲ್ಲಿ ನೀವೇ
ಮಾಡಿದ್ದೀರಿ ನಿಮ್ಮ ಒಂದು ಆ, ಸ್ನೇಹಿತರಿಗಾಗಿ, ನಿಮ್ಮ ನೆಂಟರಿಷ್ಟರಿಗಾಗಿ. ಮತ್ತು ಭ್ರಷ್ಟಾಚಾರ ನಡೆದಿಲ್ಲ ಅಂತೀರಾ? ಯಾರ ಕಾರ್ಯಕ್ರಮದಲ್ಲಾಯ್ತು? ಎಷ್ಟು ಜನ ಮೃತಪಟ್ಟರು? ಯಾಕೆ ಇವರ ದುರಾಡಳಿತದಿಂದ ಸುಮಾರು ಜನ ಆಕ್ಸಿಜನ್ ಇಲ್ಲದೆ, ಬೆಡ್ ಇಲ್ಲದೆ, ಆಂಬ್ಯುಲೆನ್ಸ್ ಇಲ್ಲದೆ, ಔಷಧಿಗಳಿಲ್ಲದೆ ಇವತ್ತು ಸಾವಿರಾರು ಜನ ಮೃತಪಟ್ಟಿದ್ದು ನಾವು ನೋಡಿದ್ದೇವೆ. ಇವತ್ತು ಅವರ ಶಾಪ ಬಿಜೆಪಿಯವರಿಗೆ ತಟ್ಟೋದು.
ಅಲ್ಲ ಸರ್, ಕಾಂಗ್ರೆಸ್ ಅವ್ರ ವಿರುದ್ಧ ಮಾತಾಡೋದು ಮಾತಾಡೋದ್ರ ವಿರುದ್ಧ ಅದೇ ರೀತಿ ಸಿಎಂ ವಿರುದ್ಧ ಯಾರು ಮಾತಾಡ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಬಿಜೆಪಿಯವರು ಮೋದಿಜಿಯವರ, ಶಾ ಅವರ, ಬಿಜೆಪಿಯವರ ವಿರುದ್ಧ ಮಾತನಾಡಿದ್ದವರಿಗೆ ಒಯ್ದು ಜೈಲಿನಲ್ಲಿ ಹಾಕಿದ್ದು ನೀವೇ ನೋಡಿದ್ದೀರಿ. ಇವತ್ತು ಅನೇಕ ಜನ U U A P A ಅಂತ ಅತ್ಯಂತ ಕಠಿಣವಾದಂಥ ರಾಷ್ಟ್ರದ್ರೋಹಿಗಳ ವಿರುದ್ಧ ಆ ಒಂದು ಪ್ರಕರಣ ದಾಖಲಿಸುವಂಥ ಪ್ರಕರಣಗಳು ಇದೇ ನಿಮ್ಮ ಮಾಧ್ಯಮದ ಮಿತ್ರರ ಮೇಲೆ ದಾಖಲೆ ಮಾಡಿದ್ದಾರೆ. ಅವರಿಗೆ ಯಾವುದೇ ಪುರಾವೆಗಳಿಲ್ಲದೆ ಇವತ್ತು ಅವರಿಗೆ ಜೈಲಿಗೆ ಹಾಕಿದ್ದು ನೀವು ನೋಡಿದ್ದೀರಿ. ಕಾಂಗ್ರೆಸ್ ಆ ಥರ ಮಾಡೋದಿಲ್ಲ. ಕಾಂಗ್ರೆಸ್ ಮಾಡಿದರೆ ಇಲ್ಲಿ ಪ್ರಜಾಪ್ರಭುತ್ವನೇ ಉಳಿತಾ ಇರಲಿಲ್ಲ ಇಷ್ಟು ವರ್ಷ ಆಡಳಿತ ಮಾಡಿ. Thank you.
ಯಡಿಯೂರಪ್ಪನವ್ರನ್ನ ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಮೂವತ್ತು ನಲವತ್ತು ವರ್ಷದ.
ಹಿಂದೆ ಕಾಂಗ್ರೆಸ್ನವರು ಅಂತ ಆರೋಪ ಮಾಡಿದ್ದಾರೆ ಸರ್ ಜೋಶಿ ಅವರು.
ನೋಡಿ, ಸುಳ್ಳು ಹೇಳೋ ಮಾತು. ಯಡಿಯೂರಪ್ಪನವರು ನಮ್ಮ ರಾಜ್ಯದ ಅತ್ಯಂತ ಹಿರಿಯ ಮುಖಂಡರಿದ್ದಾರೆ. ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇದೆ. ಕಾಂಗ್ರೆಸ್ನವರಾಗಲಿ ಅವರಿಗೆ ಆ, ಕೊಲೆ ಮಾಡುವಂಥದ್ದು ಮತ್ತೊಂದದ್ದು ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಅಲ್ಲ ಸರ್, ಯಡಿಯೂರಪ್ಪನವರೇ ಅಲ್ಲ ಸರ್, ಯಡಿಯೂರಪ್ಪನವರೇ
ಸುಳ್ಳು ಹೇಳುವಂಥದ್ದು, ಸುಳ್ಳೇ ಸತ್ಯ ಅನ್ನುವಂಥಲ್ಲೇ ಅದರ ರೀತಿಯಲ್ಲಿ ಬಿಂಬಿಸುವಂಥದ್ದು. ಗೋಯಬಲ್ ಥಿಯರಿ ನೀವು ಅನುಸರಿಸ್ತೀರಿ. ಇವತ್ತು ಯಾವ ಸತ್ಯ ಹೇಳಿದ್ದೀರಿ ಹೇಳಿ ನೀವು? ಇದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಇದು ಭಾರತೀಯ ಝೂಟಾ ಪಾರ್ಟಿ.
ಸರ್, ಸ್ವತಃ ಯಡಿಯೂರಪ್ಪನವರೇ.